ಬನ್ನಿ, ಈ ದಿನ ಎಕ್ಸೆಲ್ನಲ್ಲಿ ರೋಸ್ನಿಂದ ಕಾಲಮ್ಸ್ಗೆ ಡೇಟಾನ ಹೇಗೆ ಬದಲಾಯಿಸ್ಬೋದು ಎಂಬುದನ್ನು ನೋಡೋಣ. ಮೊದಲಿಗೆ ಈ ರೀತಿಯಾಗಿ ರೋಸ್ಗಳಾಗಿ ಟೇಬಲ್ ಇರುತ್ತದೆ, ಅದನ್ನು ಈ ರೀತಿ ಕಾಲಮ್ ಆಗಿ ಹೇಗೆ ಬದಲಾಯಿಸಬಹುದು ಎಂಬುದನ್ನು ನೋಡೋಣ. ಅದನ್ನು ಫಂಕ್ಷನ್ ಮೂಲಕ ಹೇಗೆ ಎಂಬುದನ್ನು ನೋಡೋಣ. ಮೊದಲಿಗೆ ಇದನ್ನು ಡಿಲೀಟ್ ಮಾಡ್ಕೋತೀನಿ ಈ ರೀತಿಯಾಗಿ. ನಂತರ ಇದನ್ನು ಟ್ರಾನ್ಸ್ಪೋಸ್ ಅನ್ನೋ ಒಂದು ಫಂಕ್ಷನಿಂದ ಬದಲಾಯಿಸ್ಕೊಳ್ಬಹುದು. ಇದನ್ನೆಲ್ಲ ರಿಮೂವ್ ಮಾಡಬೇಕು ಅಂತಂದರೆ ಇಲ್ಲಿ ಫಾರ್ಮ್ಯಾಟ್ ಪೇಂಟರ್ ತಗೊಳ್ಳಿ, ಜಸ್ಟ್ ಇದ್ರ ಮೇಲೆ ಮೌಸ್ನ ಕ್ಲಿಕ್ ಮಾಡ್ಕೊಂಡು ಈ ರೀತಿಯಾಗಿ ಫುಲ್ಲು ಕ್ಲಿಯರ್ ಮಾಡ್ಕೊಳ್ಳಿ. ನಂತರ ಈಗ ಇಲ್ಲಿರೋಂಥ ಟೇಬಲ್ ಈಗ ನಮಗೆ ಕಾಲಮ್ ವೈಸು ಡಿಸೈನ್ ಆಗಬೇಕು. ಅದಕ್ಕೆ ಒಂದು ಫಂಕ್ಷನ್ನ ಬರಿಬೇಕಾಗತ್ತೆ. ಮೊದಲಿಗೆ ಇಲ್ಲಿ ಎಷ್ಟು ರೋಸ್ ಇದೆ, ಎಷ್ಟು ಕಾಲಮ್ಸ್ ಇದೆ ಅಷ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. 1 2 3 4 5, 5 ರೋಸ್ ಇದೆ. 1 2 3 4 5. ನೆಕ್ಸ್ಟ್ ಇಲ್ಲಿ 2 3 4 5 6 7 8 ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೋಣ. ಇಲ್ಲಿ ಏನು ರೋಸ್ ವೈಸ್ ಇದೆ ಅದನ್ನು ಕಾಲಮ್ ವೈಸ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಂತರ ಇಲ್ಲಿ ಬಂದ್ಬಿಟ್ಟು ಫಂಕ್ಷನ್ನ ಬರಿಬೇಕಾಗತ್ತೆ. Equal to transpose TRANSPOSE ಕರೆಕ್ಟಾಗಿ ಬರಿಬೇಕಾಗತ್ತೆ. ಸ್ಪೆಲ್ಲಿಂಗ್ಗಳು ಮಿಸ್ಟೇಕ್ ಮಾಡಿದ್ರೆ ಬರೋದಿಲ್ಲ. ಈ ರೀತಿ ಬರೆದಾದ್ಮೇಲೆ ಈ ಟೇಬಲ್ನ ಪೂರ್ಣವಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ನಂತರ ಕಂಟ್ರೋಲ್ ಶಿಫ್ಟ್ ಎಂಟರ್ ಮಾಡಿ. ನೋಡಿ, ಅಲ್ಲಿರೋ ಟೇಬಲ್ ಇಲ್ಲಿ ಪೂರ್ಣವಾಗಿ ಇಲ್ಲಿ ಚೇಂಜ್ ಆಗಿ ಬರುತ್ತೆ. ಇದನ್ನು ಅಲೈನ್ಮೆಂಟ್ ಮಾಡಬೇಕು ಅಂತಂದರೆ ಜಸ್ಟ್ ಏನಿಲ್ಲ, ಸೆಲೆಕ್ಟ್ ಮಾಡ್ಕೊಳ್ಳಿ, ಫಾಂಟ್ ಸೈಜ್ನ 14 ಕೊಡಿ, ಫಾಂಟ್ ಸೈಜ್ನ 14 ಕೊಡಿ. ನಂತರ ಟೈಮ್ಸ್ ನ್ಯೂ ರೋಮನ್ ತಗೊಳ್ಳಿ. ನಂತರ ಇಲ್ಲಿ ಬಾರ್ಡರ್ಸಲ್ಲಿ ಆಲ್ ಬಾರ್ಡರ್ಸ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಹೆಡ್ಡಿಂಗ್ಸ್ನೆಲ್ಲ ಬೋಲ್ಡ್ ಮಾಡ್ಬೋದು. ಚೆನ್ನಾಗಿ ಕಾಣಬೇಕು ಅಂತಂದರೆ ಈ ರೀತಿ ಎಲ್ಲ ಡಿಸೈನ್ ಮಾಡಬೇಕಾಗತ್ತೆ. ಆಮೇಲೆ ಬ್ಯಾಕ್ಗ್ರೌಂಡಿಗೆ ಕಲರ್ ಹಾಕ್ಬೋದು. ಆಮೇಲೆ ಮತ್ತೆ ಟೇಬಲ್ನ ಅಲೈನ್ಮೆಂಟ್ ಮಾಡಬೇಕು ಅಂತಂದರೆ left alignment, middle alignment, right alignment ಯಾವುದಾದ್ರೂ ಒಂದು ಅಲೈನ್ಮೆಂಟ್ನ ಮಾಡ್ಕೊಳ್ಳಿ. ಈ ರೀತಿಯಾಗಿ ಟೇಬಲ್ ಕಾಣಿಸುತ್ತೆ.